ಕಾರ್ಯಕ್ರಮದಲ್ಲಿ ನಾನು ಮುಖ್ಯಮಂತ್ರಿಗಳು ಕಂಪ್ಲೀಟ್ ಮಾಡಿ ಹೋಗ್ಬೇಕು ಅಂತ ಆದೇಶ ಈಗ ನೀವು ತಿಳಿಸ್ತಾ ಇದ್ದೀರಿ ನಾನು ಜಜ್ಮೆಂಟ್ ಏನಿದೆ ಅಂತ ಪ್ರಶ್ನೆ ಒಂದೊಂದು ತರ ಹೇಳಂತ ನಾನು ಕೇಳುತ್ತೇನೆ ಒಂದು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ದರ್ಶನ ನನ್ನ ಮೇಲೆ ಹಿಂಗೆ ಮಾಡುದು ಟಿಕೆಟ್ ಮಾಡಿ ಕೇಸಾಗಿ ಕಳಿಸಿ ಏನೋ ಭಗವಂತನ ಕೃಪೆಯಿಂದ ನಾನು ಕೇಸು ಕೂಡ ಅದು ಕೇಸು ಕೂಡ ಒಳ್ಳೆ ಆಗಿದೆ ಹಂಗೆ ಮುಖ್ಯಮಂತ್ರಿ ಬರ್ತಾರೆ ಯಾವ ತನಿಖೆ ಆದೇಶ ಬಗ್ಗೆ ಏನೇ ಮಾಡಿದ್ದಾರೆ ನನ್ನ ಪ್ರಕಾರ ಅವ್ರು ಯಾವ ತನಿಖೆ ಅವರಿಗೆ ಕೂಡ ಮಾಡಿದ್ದಾರೆ ಒಂದು ಮುಖ್ಯಮಂತ್ರಿಗಳೇನು ಬದ್ಧತೆ ಇದೆ ಆ ಬದ್ಧತೆ ಬಗ್ಗೆ ನಾವು ಅವ್ರ ಜೊತೆ ಇದ್ದೇವೆ ಅವ್ರು ಮಾಡಿರೋಂಥ ಕಾರ್ಯಕ್ರಮ ರಾಜ್ಯ ಕೊಟ್ಟಂಥ ಕೊಡುಗೆ ನಾನು ಬಿಜೆಪಿಯವರಿಗೆ ಸೇರಿಸಿಕೊಳ್ಳೋಕ್ ಆಗ್ತಾ ಇಲ್ಲ ದೊಡ್ಡ ಶ್ರೀಮಂತ ಇಷ್ಟು ಮಾತ್ರ ಹೇಳ್ಬಿಟ್ಟು

There is no question. My, sir, my Chief Minister asked. We well, okay, is not involved with any scam. There's a political conspiracy by the BJP, to all of us, to all the opposition leaders in the country. Is what is going so, on. So there is no question. My Chief Minister has done anything wrong. We are creating problem. We stand by him. We support him. He is being doing a good work.

ಜಜ್ಮೆಂಟ್ ಏನಿದೆ ಅಂತ ಪ್ರಶ್ನೆ ತಿಳ್ಕೊಳ್ಳಿ ಒಂದೊಂದು ಥರ ಹೇಳುತ್ತ ನಾನು ಕೇಳ್ತೇನೆ ಒಂದು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ದಕ್ಷಿಣ ನನ್ನ ಮೇಲೆ ಹೇಗೆ ಪ್ರದರ್ಶನವನ್ನು ಮಾಡೋದು ಬಿಜೆಪಿಗಳು ಮಾಡಿ ಕೇಸಾಗಿ ಜಯ ಕಳಿಸಿ ಏನೋ ಭಗವಂತನ ಕೃಪೆಯಿಂದ ನಾನು

ನನ್ನ ಪ್ರಕಾರ ಅವ್ರಿಗೆ ಯಾವ ತಪ್ಪು ಅವರಿಗೆ ತಪ್ಪು ಕೂಡ ಮಾಡಿ ಮುಖ್ಯಮಂತ್ರಿಗಳಾಗಿ ಏನು ಬದ್ಧತೆ ಇದೆ ಆ ಬದ್ಧತೆ ಬಗ್ಗೆ ನಾವು ಕಟ್ಟಿ ಇದ್ದೇವೆ ಅವ್ರು ಮಾಡಿರೋ ಕಾರ್ಯಕ್ರಮ ರಾಜ್ಯ ಕೊಟ್ಟಂತ ಕೊಡುಗೆ ನಾನು ಬಿಜೆಪಿಯವರಿಗೆ ಕೇಳಿ ಇಲ್ಲ ಕೊಟ್ಟ ಮಾತ್ರ ಹೇಳ್ತೀನಿ ನನಗಿರೋದು ಒಂದೇ ಕಿವಿ ಮತ್ತು ಸರ್ಕಾರಕ್ಕೆ ಹೇಳ್ತೀನಿ ಸೆಟ್ ಏನು ಸೆಟ್ ಬ್ಯಾಕ್ ಇದೆ ತನಿಖೆ ಏನ್ ನಡೀತದೋ ನಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ ಏನು ವಿಚಾರ ಹೋರಾಟ ಮಾಡ್ತೀರಾ There is no question that no, the Chief Minister has well, not done okay, nah. is not involved with any scam. Mm -hmm. This is a political conspiracy by the BJP all of us. To all the opposition leaders in the country, this thing is what is going on. So, so there is no question My Chief Minister has done anything wrong. Are trading problem, we stand by him, we support him. He is being good, doing a good work for the country for the party and for the state yes. Thank Thank you, for you.